ಲಕ್ಷ್ಮಣ್ ಸಂಗಪ್ರ ಸವದಿ ಮಾನ್ಯ ಅಧ್ಯಕ್ಷರೇ ಏಳ್ನೂರ ಎಂಬತ್ತೈದು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಮಾನ್ಯ ವಸತಿ ಮತ್ತು ವಕ್ತ ಅಲ್ಪಸಂಖ್ಯಾತರ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೆ ಸನ್ಮಾನ್ಯ ಅಧ್ಯಕ್ಷ ಉತ್ತರವನ್ನು ಸದಸ್ಯರಿಗೆ ನೀಡಾಗಿದೆ ಓಕೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಉತ್ತರ ಕೊಡೋದ್ರಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ತೋರಿಸ್ತದೆ ಮೇಲ್ನೋಟಕ್ಕೆ ಆದರೆ ಬದ್ಧತೆ ಇಟ್ಕೊಂಡು ಅವರೊಂದು ಮಾತನ್ನು ಹೇಳಬೇಕಾಗತ್ತೆ ಮಣ್ಯ ಸಚಿವರ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ ಅವರು ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಮೇಲೆ ಅಲ್ಪಸಂಖ್ಯಾತರಿಗೆ ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥ ಅವರೇನು ಹೇಳಿದ್ದಾರೆ ಅಂದರೆ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ ಮಾಡತಕ್ಕಂಥದ್ರಲ್ಲಿ ನಾವು ಪೂರಕವಾಗಿದ್ದೀವಿ ಅಂತಕ್ಕಂಥದ್ದು ಒಂದು ಹೇಳಿದೆ ಅಧ್ಯಕ್ಷರೇ ನಿಮಗೊಂದು ವಿಷಯ ನಾನು ಹೇಳೋಕ್ಕೆ ಬಯಸಿ ನಮ್ಮ ಕಾಂಗ್ರೆಸ್ ಪಕ್ಷದ ಚಿನ್ನ ಹಸ್ತ ಇದೆ ಹಸ್ತ ಯಾರು ಕೊಟ್ಟರು ದಿವಂಗತ ಇಂದಿರಾ ಗಾಂಧಿ ಅವರು ಅಲ್ಲಿಗೆ ಪ್ರಶ್ನೆ ಏನು ಅದು ಅದಕ್ಕೆ ಬರ್ತಾಯಿದೆ ಡೈರೆಕ್ಟ್ ಬನ್ನಿ ಬರ್ತೀನಿ ಅದಕ್ಕೆ ಬರ್ತೀನಿ ಒಂದು ಸ್ವಲ್ಪ ಸಮಾಧಾನ ಬೇಗ ಮುಗಿಸ್ಬೇಕಲ್ಲ ಸ್ವಲ್ಪ ನಿಮ್ಮ ನಿಮ್ಮ ಗಮನಕ್ಕೆ ಗೊತ್ತಿರಲಿ ಅಂತ ಹೇಳಕತ್ತೀನಿ ಯಾಕೆ ಈ ಈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಹೇಳ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರ ಮಹಾಮುನಿಗಳಾಗಿರ್ತಕ್ಕಂಥ ವಿದ್ಯಾನಂದ್ ಮಹಾರಾಜರು ದಿಲ್ಲಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನದ ಬಗ್ಗೆ ವ್ಯಾಜ್ಯ ಪ್ರಾರಂಭ ಆಗತ್ತೆ ಆ ವ್ಯಾಜ್ಯ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಆ ಮಹಾಮುನಿಗಳ ಹತ್ರ ಹೋಗ್ತಾರೆ ದಿವಂಗತ ಇಂದಿರಾ ಗಾಂಧೀಜಿಯವರು ಅವಾಗ ಅವ್ರು ಏನು ಹೇಳ್ತಾರೆ ಹಸು ಮತ್ತು ಕರು ಏನಿದೆ ಅದನ್ನು ಬಿಟ್ಟುಬಿಡು ನಿನಗೆ ಹಸ್ತದ ಚಿನ್ನ ಕೊಡ್ತೀನಿ ಈ ಚಿನ್ನವನ್ನು ತೊಗೊಂಡು ಹೋಗಿ ನೀನು ಶುರು ಮಾಡೋ ರಾಜಕಾರಣ ಮತ್ತೆ ನೀವು ಉತ್ತಂಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ ಆ ಮಹಾಮುನಿಗಳು ಮಹಾಮುನಿಗಳಿರ್ತಕ್ಕಂಥವ್ರು ಬೆಳಗಾಮ್ ಜಿಲ್ಲೆ ಅತನಿ ತಾಲೂಕಿನ ಸೇಡ್ಬಾಳ್ ಗ್ರಾಮದವರು ಅವರು ಕೊಟ್ಟಿರ್ತಕ್ಕಂಥ ಚಿನ್ನ ಈ ಅಲ್ಪಸಂಖ್ಯಾತರ ಜೈನ ಸಮುದಾಯಕ್ಕೆ ಇರ್ತಕ್ಕಂಥ ಒಂದು ನೆಂಟು ಓಕೆ ಅದ್ರಗೋಸ್ಕರ ಅಲ್ಪಸಂಖ್ಯಾತರಲ್ಲಿ ಜೈನ ಏನು ನಮ್ಮ ಕಡೆ ಇದ್ದಾರೆ ದಿವೆಮಗರ ಮತ್ತು ಸಿತಂಬರ ಅಂತ ಎರಡು ಬರುತ್ತೆ ಇವರೆಲ್ಲರೂ ಕೂಡ ಸಸ್ಯಹಾರಿಗಳು ಅದರಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಹಾರಿಗಳು ಇವರು ಬೆಳ್ಳಳಿತೇನಲ್ಲ ಹಿರುಳಿತೇನಲ್ಲ ಇವ್ರ ಮಕ್ಕಳೆಲ್ಲ ಎಲ್ಲ ಹಾಸ್ಟೆಲ್ನಲ್ಲಿ ಇರ್ತಾರೆ ಹಾಸ್ಟೇಲ್ದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಸಾತ್ವಿಕ ಆಹಾರ ಸಿಗತಕ್ಕಂಥದ್ದು ಇವತ್ತಿನ ನಿರ್ಮಾಣದಲ್ಲಿ ಕಷ್ಟ ಅದಕ್ಕೆ ದಯಮಾಡಿ ನೀವು ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಇದೆ ನಾನು ಸಚಿವರಿಗೆ ಯಾಕೆ ವಿನಂತಿ ಮಾಡ್ತೇನೆ ಅಂದರೆ ಇವತ್ತೇನಾದರೆ ನೀವು ಸಚಿವರಾಗಿದ್ದರೆ ಇವತ್ತು ಮಂತ್ರಿಗಳಾಗಿದ್ದರೆ ಇವತ್ತು ಶಾಸಕರಾಗಿದ್ದರೆ ಹಸ್ತದ ಚಿನ್ನ ಆ ಹಸ್ತದ ಚಿನ್ನ ಕೊಟ್ಟಿರ್ತಕ್ಕಂಥವರು ಜೈನ್ ಮಹಾಮುನಿಗಳು ಅವ್ರ ಋಣ ನಮ್ಮ ಮೇಲೆ ಇರೋದರಿಂದ ಆ ಋಣವನ್ನು ತೀರಿಸುವೋಸ್ಕರ ನೀವು ಆದಷ್ಟು ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಮಾನ್ಯ ಬೆಳಗಾವದಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಅವರಿಗೆ ಒಂದು ಹೋಗಿ ಭೇಟಿಯಾಗಿ ಈ ವಿಷಯವನ್ನು ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿಗಳ ಮನಸ್ಸಿಗೆ ಬರುವ ನಿಟ್ಟಿನಲ್ಲಿ ಇದನ್ನು ಮನವರಿಕೆ ಮಾಡಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಇದನ್ನು ಮಾಡುವಂಥದ್ರಲ್ಲಿ ನಾವು ಪೂರಕವಾಗಿ ಕ್ರಮ ತಗೋತೀವಿ ಅಂತಕ್ಕಂಥ ಮಾತನ್ನು ಅವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರಿಂದ ಒಂದ್ ವಿಷ ಒಂದ್ ನಿಮಿಷ ಅಲ್ಲ ಒಂದೇ ಒಂದು ಅಲ್ಲ ಒಂದ್ ಆ ಚಿನ್ನೆ ಸಿಕ್ಕಿದಾಗ ನೀವು ಮತ್ತೆ ಅವರಿಬ್ಬರೂ ಆ ಪಾರ್ಟಿಲಿ ಇರಲಿಲ್ಲ ಆ ನಾವು ಓ ಆಯ್ತು ಅವಾಗ ನಿಮ್ಮಲ್ಲಿ ಇದ್ದೇವು ಅದು ಆ ಚಿನ್ನೆ ಸಿಗೋ ಹೊತ್ನಾಗ ನಿಮ್ಮಲ್ಲಿ ಇರಲಿಲ್ಲ ಬಾಣದ ಗುರ್ತದಲ್ಲಿದ್ದೇವೆ ನೋಡು ಈಗ ಮತ್ತೆ ಯಾರು ಯಾರು ಇಲ್ಲ ಇದ್ದೆವು ಅಂದಿರಲಿ ಸಚಿವರು ವಿನಂತಿ ಮಾಡ್ಸೇವ್ರೆ ಇದು ನಿಮ್ಮ ಕಾಲಾವಧಿ ಒಳಗ ಆದಷ್ಟು ಬೇಗನೆ ಇದನ್ನು ನಿಗಮವನ್ನ ಘೋಷಣೆ ಮತ್ತು ಅದು ಹಾಸ್ಟೆಲ್ ಆದರೂ ಮಾಡುವಂತರೂ ತೆಗೆಯುವಂತ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ಅವರಿಗೆ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷೆ ನಾನು ಮಂತ್ರಿ ಆದ್ಮೇಲೆ ಒಂದು ಸರ್ವೇನ ಮಾಡಿ ಎಲ್ಲಾದ್ರಲ್ಲಿ ಏನಾಗಿದೆ ಅಂತೆ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ ನಾಲ್ಕು ಲಕ್ಷ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಗಮನದಲ್ಲಿ ನಾನು ಬಂದಾದಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ ಇಪ್ಪತ್ತು ಲಕ್ಷ ಜೈನ್ ಸಮಾಜ ಇದೆ ಈ ರಾಜಸ್ಥಾನದಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜೈನ್ ಸಮಾಜ ಇದೆ ಬೆಳಗಾಂ ಹುಬ್ಳಿ ಧಾರವಾಡ ಸರೌಂಡಿಂಗಲ್ಲಿ ಅವರು ಕಣ್ಣ ಸ್ಪೀಕಿಂಗ್ ಜೈನ್ ಅಂತಾರೆ ದಿಗಂಬರ್ ಜೈನ್ ಅಂತಾರೆ ಅವರು ಅವರು ಕನಿಷ್ಠ ಇಲ್ಲಾಂದ್ರೂ ಒಂದು ಹದಿನೈದು ಲಕ್ಷ ಜನ ಇದ್ದಾರೆ ಈಗ ಬೆಳಗಾಂ ಕ್ಷೇತ್ರದಲ್ಲೇ ಜಾಸ್ತಿ ಇರೋದು ಹಾಗಾಗಿ ನನ್ನ ಗಮನದಲ್ಲಿ ಬಂದಾದ ಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ನಾನು ಆಲ್ರೆಡಿ ಪ್ರಪೋಸಲ್ ಇಟ್ಟಿದ್ದೀನಿ ನಾನು ಈ ಸಪ್ರೇಟ್ ಇವ್ರು ಬೋರ್ಡ್ ಆಗಬೇಕಂತ ಆದಷ್ಟು ಬೇಗ ಅದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನಾವು ಓಕೆ ಅದ್ರ ಜೊತೆ ನಮ್ಮ ಅಲ್ಲಿವರೆಗೆ ಹಾಸ್ಟೆಲ್ ಆದ್ರೂ ತೆಗೆ ಹೊತ್ತದ ಮಂತ್ರಿ ಅವರೇ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಆದ್ರೂ ತೆಗೆ ಅದು ಲೇಟ್ ಆದ್ರೂ ಆಗಲಿ ಇದ್ದು ನಿಮ್ಮ ಒಂದು ಮಾಡುವಂಥದ್ದು ಮಾಡಿ ನೋಡ್ತೀನಿ ಹಾಸ್ಟೆಲ್ ಮಾಡುವಂತ ಹೇಳಿ ಒಂದು ಉತ್ತರ ಕೊಡಿ ಸರ್ ಪ್ಲೀಸ್ ಹಾಸ್ಟೆಲ್ ಸಂಬಂಧ ಈಗ ಮಂತ್ರಿ ಮತ್ತೇನು ಅಮ್ಮ ಬ್ಯಾರಿ ನಿಂಗಮ್ಮ ಏನಾದ್ರು ಆಯ್ತಾ ಜೈನ್ ನಿಗಮದೊಟ್ಟಿಗೆ ಬ್ಯಾರಿ ನಿಗಮ ಚರ್ಚೆ ಬ್ಯಾರಿ ನಿಗಮ ಅದು ಓಕೆ ತನ್ನೂ ಜೈನ್ ಸಮುದಾಯ ಬಾಳದ ನೀವು ಜಿಲ್ಲಾ ಜಿಲ್ಲಾಡ್ರಿ ಆಯ್ತು ಕಳ್ಳ ಸ್ಪೀಕಿಂಗ್ ಜೈನ್ ಇದಾರಲ್ಲ ಅದ್ ಯಾರಿಗೂ ಗೊತ್ತಿಲ್ಲ ಅವರೆಲ್ಲ ನಮ್ ಜೊತೆ ಮಿಂಗಲ್ ಆಗ್ಬಿಟ್ಟು ಅಂತ ತಿಳ್ಕೊಂಡಿದ್ದಾರೆ ಅವ್ರಿಗೆ ಯಾರು ಕನ್ಸಿಡರ್ ಮಾಡಿಲ್ಲ ಇಪ್ಪತ್ತು ಲಕ್ಷ ಇದಾರೆ ಸರ್ ನಿಮ್ಮಲ್ಲೂ ಇದಾರೆ ನಿಮ್ಮಲ್ಲೂ ಇದಾರೆ ಇದ್ದಲ್ ಸರ್ ಹಾಗಾಗಿ ಅವ್ರು ಸಪ್ರೇಟ್ ಬೋರ್ಡ್ ಆಗ್ಬೇಕಾದ್ರೆ ಗಮನದಲ್ಲಿ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಬರೇ ಮುಸ್ಲಿ ಅವಕಾಶ ಕೊಟ್ಟಿದ್ದಾರೆ ಬಜೆಟ್ ಇದೆ ನೋಡಿ ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೆ ಆಯ್ತಪ್ಪ ನಿಮ್ ಸರ್ಕಾರದಲ್ಲಿ ಯಾರ್ಟರ್ ಮಿನಿಸ್ಟರ್ ಜೈನ್ ಸಮಾಜ ಯಾರ ಜೊತೆ ಇದಾರೆ ಜೈನ್ ಒಂದು ಮಿನಿಸ್ಟರ್ ಅವರೇ ಈಗ ಅವರು ಏನು ಮಾಡ್ತಾ ಇಲ್ಲ ರಾಜಕೀಯ ಮಾಡ್ತಾ ಇಲ್ಲ